ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕಾಫಿಯ ಸಸ್ಯಾಭಿವೃದ್ಧಿ ಬಗ್ಗೆ ತಿಳಿಸಿಕೊಡ್ತಾ ಇದ್ದಾರೆ ಕೊಡಗಿನ ಚಟ್ಟಳ್ಳಿ ಸಮೀಪ ಇರುವ ಕಾಫಿ ಉಪಸಂಶೋಧನಾ ಕೇಂದ್ರದ ಕಿರಿಯ ಸಂಪರ್ಕ ಅಧಿಕಾರಿ ಡಾಕ್ಟರ್ ನಾಗರಾಜ್ ಗೋಕಾವಿ ಅವರು. ನಾಗರಾಜ್ ಗೋಕಾವಿ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಕಾಫಿಯ ಸಸ್ಯಾಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ಮಾಡಿಕೊಡಿ.
ಕಾಫಿಯಲ್ಲಿ ಸಸ್ಯಾಭಿವೃದ್ಧಿ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿದೆ. ಕಾಫಿ ಒಂದು ಪೆರಿನಿಯಲ್ ಕ್ರಾಪ್ ಆಗಿರೋದರಿಂದ ಸೊ ನಮಗೆ ಸದೃಢವಾದ, ದಷ್ಟಪುಷ್ಟವಾದ, ರೋಗ ನಿರೋಧಕ, ಕೀಟ ನಿರೋಧಕ ಕಾಫಿ ಸಸಿಗಳು ನಮಗೆ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಅವು ನಾವು ಮೇನ್ ತೋಟಕ್ಕೆ ನೆಟ್ಟಾಗ ನಮಗೆ ಒಳ್ಳೆಯ ಒಂದು ತೋಟ ಎಸ್ಟಾಬ್ಲಿಷ್ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಸಸ್ಯಾಭಿವೃದ್ಧಿ ಮಾಡಬೇಕಂತಂದರೆ ಮೊದಲು ನಾವು ಕಾಫಿ ಮಂಡಳಿಯಿಂದ ಸಿಗ್ತಕ್ಕಂತಹ ಬೀಜಗಳನ್ನ ತಗೊಂಡು ಕಾಫಿ ಮಡಿಗಳಲ್ಲಿ ನಾವು ಹಾಕಬೇಕಾಗುತ್ತೆ. ಕಾಫಿಯಲ್ಲಿ ಎರಡು ತರಹದ ಸಸಿ ಮಡಿಗಳು ಬರುತ್ತೆ. ಒಂದು ಪ್ರೈಮರಿ ನರ್ಸರಿ ಬೆಡ್ ಅಂತ ಕರಿತೀವಿ, ಇನ್ನೊಂದು ಸೆಕೆಂಡರಿ ನರ್ಸರಿ ಬೆಡ್ ಅಥವಾ ಪಾಲಿಬ್ಯಾಗ್ ನರ್ಸರಿ ಅಂತ ನಾವು ಕರಿತೀವಿ. ಸೊ ಈ ಎರಡು ಹಂತದ ನರ್ಸರಿಯಲ್ಲಿ ನಮ್ಮ ಕಾಫಿ ಸಸ್ಯಾಭಿವೃದ್ಧಿಯನ್ನು ನಾವು ಸೊ ಮ್ಯಾನೇಜ್ ಮಾಡ್ಬೋದಾಗಿದೆ. ಮೊದಲನೇದಾಗಿ ಡಿಸೆಂಬರ್ ಮತ್ತು ಜನವರಿ ತಿಂಗಳಿನಲ್ಲಿ ನಾವು ತಯಾರು ಮಾಡಿರುವಂತಹ ಕಾಫಿ ಬೀಜಗಳನ್ನು ನಾವು ತಗೊಂಡು ಸಸಿ ಮಡಿಗಳಲ್ಲಿ ನೆಡಬೇಕಾಗುತ್ತೆ. ಸಸಿ ಮಡಿಗಳಲ್ಲಿ ನಾವು ನೆಡೋಕ್ಕಿಂತ ಮುಂಚೆ ಮೂರು ಅಡಿ ಮತ್ತು ಇಪ್ಪತ್ತು ಅಡಿ ಅಗಲದ ಅಥವಾ ಸೈಜ್ ಇರ್ತಕ್ಕಂಥ ಒಂದು ಸಸಿ ಮಡಿಯನ್ನು ನಾವು ರೆಡಿ ಮಾಡಬೇಕಾಗುತ್ತೆ. ಈ ಥರ ರೆಡಿ ಮಾಡಿರ್ತಕ್ಕಂತಹ ಸಸಿ ಮಡಿಗಳಲ್ಲಿ ನಾವು ಪ್ರೊಕ್ಯೂರ್ ಮಾಡಿರುವಂತಹ ಕಾಫಿ ಬೀಜಗಳನ್ನು ಎರಡೂವರೆ ಸೆಂಟಿಮೀಟರ್ ಅಥವಾ ಮೂರು ಸೆಂಟಿಮೀಟರ್ ಅಂತರದಲ್ಲಿ ಒಂದ್ಕೊಂದು ಸೊ ನೆಡಬೇಕಾಗುತ್ತೆ. ನೆಟ್ಟಾದ ಮೇಲೆ ಈ ಕಾಫಿ ಬೀಜಗಳನ್ನು ನಾವು ಭತ್ತದ ಹುಲ್ಲಿನಿಂದ ಒಂದು ಐದು ಸೆಂಟಿಮೀಟರ್ ದಪ್ಪದಲ್ಲಿ ನಾವು ಮುಚ್ಚಬೇಕಾಗುತ್ತೆ. ಮುಚ್ಚಿಬಿಟ್ಟು ಬೆಳಗ್ಗೆ ಮತ್ತು ಸಂಜೆ ನಾವು ನೀರನ್ನು ಒದಗಿಸ್ಕೊಡ್ಬೇಕಾಗುತ್ತೆ. ಮೊದಲು ಹದಿನೈದು ದಿನಗಳ ಕಾಲ ಎರಡು ಹೊತ್ತು ನೀರು ನಾವು ಕೊಟ್ಟರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಒಂದು ವೇಳೆ ನೀರನ್ನು ಕೊಟ್ಟಿದ್ರೆ ಅನುಕೂಲ ಆಗುತ್ತೆ, ಸಸಿಗಳು ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಈ ಥರ ಆಗಿರೋ ಸಸಿಗಳು ನಮಗೆ ನಲವತ್ತೈದು ದಿನಕ್ಕೆ ಅವೈಲೇಬಲ್ ಆಗುತ್ತೆ. ಅದಕ್ಕೆ ನಾವು ಟೋಪಿ ಸ್ಟೇಜ್ ಅಂತ ನಾವು ಕರಿತೀವಿ. ಆ ಟೋಪಿ ಸ್ಟೇಜ್ಗೆ ಬರ್ತಕ್ಕಂಥ ಸಸಿಗಳು ನಲವತ್ತೈದು ದಿನಗಳನ್ನು ಪೂರ್ಣಗೊಂಡಿರುತ್ತೆ. ನಲವತ್ತೈದು ದಿನ ಆದಮೇಲೆ ನಾವು ನಾನು ಆವಾಗಲೇ ಹೇಳಿದಂಗೆ ಸೆಕೆಂಡರಿ ನರ್ಸರಿ ಅಥವಾ ಪಾಲಿಬ್ಯಾಗ್ ನರ್ಸರಿಯಲ್ಲಿ ನಾವು ಗಿಡಗಳನ್ನು ನೆಡಬೇಕಾಗುತ್ತೆ. ಪಾಲಿಬ್ಯಾಗ್ ನರ್ಸರಿಯಲ್ಲಿ ಗಿಡಗಳನ್ನ ನೆಡೋಕ್ಕಿಂತ ಮುಂಚೆ ಆರು ಅನುಪಾತ, ಎರಡು ಅನುಪಾತ ಮತ್ತು ಒಂದು ಅನುಪಾತದಲ್ಲಿ ಕಾಡು ಮಣ್ಣು, ಸಗಣಿ ಗೊಬ್ಬರ ಹಾಗೂ ಮರಳನ್ನು ಮಿಶ್ರಣ ಮಾಡಿ ಆ ಪಾಲಿ ಬ್ಯಾಗಲ್ಲಿ ಹಾಕಿ ಆ ಪಾಲಿ ಬ್ಯಾಗ್ಗಳನ್ನು ಅರೇಂಜ್ ಮಾಡಿ ಇಡಬೇಕಾಗುತ್ತೆ. ಅರೇಂಜ್ ಮಾಡಿ ಇಟ್ಟಾದಮೇಲೆ ಈ ನಡುಕ್ಕಿಂತ ಮುಂಚೆ ಪಾಲಿಥೀನ್ ಚೀಲಗಳಲ್ಲಿ ಹೋಲ್ಗಳನ್ನು ಮಾಡಿಬಿಟ್ಟು ಗಟ್ಟಿಯಾಗಿ ನೆಡಬೇಕಾಗುತ್ತೆ. ಸೊ ನೆಟ್ಟಾದಮೇಲೆ ನಾವು ಪ್ರತಿದಿನವೂ ನೀರನ್ನು ಸೊ ಒದಗಿಸ್ಕೊಡ್ಬೇಕಾಗುತ್ತೆ.
ಸೊ ಹೀಗೆ ಪ್ರತಿದಿನ ನೀರನ್ನು ಒದಗಿಸಿಕೊಡೋದ್ರಿಂದ ಒಳ್ಳೆಯ ಸದೃಢವಾದ ಹಾಗೆ ರೋಗ ನಿರೋಧಕ ಮತ್ತು ಕೀಟ ನಿರೋಧಕ ಸಸಿಗಳನ್ನು ನಾವು ಅಭಿವೃದ್ಧಿ ಪಡಿಸ್ಬೋದು.
ಹೀಗೆ ಕಾಫಿಯ ಸಸ್ಯಾಭಿವೃದ್ಧಿಯನ್ನ ಕೆಲವೊಂದು ವೈಜ್ಞಾನಿಕ ಕ್ರಮಗಳನ್ನು ಅನುಸರಿಸಿ ಮಾಡುವಂಥದ್ದು ಹೆಚ್ಚು ಸೂಕ್ತ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನು ನೀಡಬಹುದಾ?
ಅವಶ್ಯವಾಗಿ ಸರ್. ನನ್ನ ಸಂಪರ್ಕ ಸಂಖ್ಯೆ ಹೀಗಿದೆ: ಎಂಟು ಎರಡು ಏಳು ಏಳು ಆರು ಒಂದು ಒಂಬತ್ತು ಎಂಟು ಒಂಬತ್ತು ಏಳು.
ಸಂಪರ್ಕ ಸಂಖ್ಯೆ ಮತ್ತೊಮ್ಮೆ:
ಎಂಟು ಎರಡು ಏಳು ಏಳು ಆರು ಒಂದು ಒಂಬತ್ತು ಎಂಟು ಒಂಬತ್ತು ಏಳು.
ಇದುವರೆಗೆ ಕಾಫಿಯ ಸಸ್ಯಾಭಿವೃದ್ಧಿಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ನಾಗರಾಜ್ ಗೋಕಾವಿಯವರು. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.